ನಮಸ್ಕಾರ ಸ್ನೇಹಿತರೆ, ಜಗತ್ತಿನ ದೊಡ್ಡಣ್ಣ ಅಮೆರಿಕ ಈಗ ಇಕ್ಕಟ್ಟಿಗೆ ಸಿಲುಕಿದೆ. ಒಬ್ಬ ಮನುಷ್ಯ, ಒಂದೇ ಒಂದು ಪಾಲಿಸಿ ಇಡೀ ವಿಶ್ವದ ದಿಕ್ಕನ್ನೇ ಬದಲಿಸ್ತಾ ಇದೆ. DonaldTrump ಅಮೆರಿಕವನ್ನ ಗ್ರೇಟ್ ಮಾಡ್ತೀನಿ, ಅಮೆರಿಕವನ್ನ ಗ್ರೇಟ್ ಮಾಡ್ತೀನಿ ಅಂತ ಹೇಳಿ ಅಧಿಕಾರಕ್ಕೆ ಬಂದ್ರು. ಆದ್ರೆ ಗ್ರೌಂಡ್ ರಿಯಾಲಿಟಿ ಏನ್ ಗೊತ್ತಾ? ಟ್ರಂಪ್ ಅವರ ಒಂದೊಂದು ನಿರ್ಧಾರವೂ ಅಮೆರಿಕದ ಬದ್ಧ ವೈರಿ, ಕಡು ವೈರಿ ಚೀನಾವನ್ನ ಗ್ರೇಟ್ ಮಾಡ್ತಿದೆ. ಹೌದು, ನೀವು ಕೇಳ್ತಿರೋದು ನಿಜ. ಸ್ವತಃ ಚೀನಾದ ಜನರೇ ಈಗ DonaldTrump ಅವರಿಗೆ ಒಂದು ಸ್ಪೆಷಲ್ ನಿಕ್ ನೇಮ್ ಇಟ್ಟಿದ್ದಾರೆ. ಅದೇನಂದ್ರೆ ಚುವಾನ್ ಚಿಯಾನ್ ಗುವೋ. ಇದ್ರರ್ಥ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಈ ಹೆಸರಿನ ಅರ್ಥ ರಾಷ್ಟ್ರ ನಿರ್ಮಾತೃ ಅಥವಾ ದೇಶವನ್ನ ಕಟ್ಟುವವನು ಅಂತ. ಅಲ್ರಿ, ಬದ್ಧ ವೈರಿಯನ್ನ ಯಾರಾದ್ರೂ ಇಷ್ಟು ಪ್ರೀತಿಯಿಂದ ಗೌರವದಿಂದ ಕರೀತಾರಾ? ಚೀನಾ ಯಾಕೆ ಹೀಗ್ ಮಾಡ್ತಿದೆ? ಟ್ರಂಪ್ ಅಮೆರಿಕಾವನ್ನ ಕಟ್ಟೋಕ್ ಹೋಗಿ ತಮಗೆ ಗೊತ್ತಿಲ್ದ ಹಾಗೆ ಚೀನಾವನ್ನ ಸೂಪರ್ ಪವರ್ ಮಾಡ್ತಿದಾರಾ? ಅಮೆರಿಕಾದ ಜುಟ್ಟು ಹಿಡಿದು ಆಡ್ತಿದ್ದ ಆಪ್ತ ಮಿತ್ರ ರಾಷ್ಟ್ರಗಳೇ ಈಗ ಅಮೆರಿಕಾವನ್ನ ಬಿಟ್ಟು ಚೀನಾದ ಬುಡಕ್ ಹೋಗಿ ಬಿದ್ದಿರೋದ್ಯಾಕೆ? ಇವತ್ತಿನ ಈ ವಿಶೇಷ ವಿಡಿಯೋದಲ್ಲಿ ಟ್ರಂಪ್ ಪಾಲಿಸಿಯ ಎಡವಟ್ಟುಗಳು ಡ್ರ್ಯಾಗನ್ ದೇಶ ಚೀನಾಗೆ ಹೇಗೆ ವರದಾನವಾಗಿದೆ ಅನ್ನೋದನ್ನ ಎಳೆ ಎಳೆಯಾಗಿ ಬಿಡಿಸಿಡ್ತೀವಿ. Welcome to Masth Magaa. ಅಮೆರಿಕಾದ ಒಂಟಿತನ ಚೀನಾಗೆ ವರದಾನ. ಮೊದಲನೇದಾಗಿ ನಾವು ಅರ್ಥ ಮಾಡ್ಕೋಬೇಕಿರೋದು ಟ್ರಂಪ್ ಅವರ ಐಸೋಲೇಷನ್ ಪಾಲಿಸಿ ಬಗ್ಗೆ. ಟ್ರಂಪ್ ಅವರದ್ದು ಸಿಂಪಲ್ ಲೆಕ್ಕಾಚಾರ. ನಮ್ಗ್ಯಾಕ್ರಿ ಊರು ಸಾಬ್ರಿ, ನಮ್ ದೇಶ, ನಮ್ ಜನ, ನಮ್ ದುಡ್ಡು ಸಾಕು. ಕೇಳೋಕೆ ಇದು ಚೆನ್ನಾಗಿದೆ, ದೇಶಭಕ್ತಿ ತರಾನೇ ಕಾಣುತ್ತೆ. ಆದ್ರೆ Geopolitics ಇದೊಂದು ದೊಡ್ಡ ಬ್ಲಂಡರ್. ಯಾಕಂದ್ರೆ ಇಂಟರ್ನ್ಯಾಷನಲ್ ಪಾಲಿಟಿಕ್ಸ್ನಲ್ಲಿ ಒಂದು ಥಿಯರಿ ಇದೆ, ಅದನ್ನ ಪವರ್ ವ್ಯಾಕ್ಯೂಮ್ ಅಂತ ಕರೀತಾರೆ. ಒಂದು ಕಾಲದಲ್ಲಿ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಏನೇ ಸಮಸ್ಯೆ ಆದ್ರೂ ಅಲ್ಲಿ ಅಮೆರಿಕಾದ ಪೊಲೀಸ್ ಇರ್ತಿದ್ದ. ಆದ್ರೆ ಈಗ ಟ್ರಂಪ್ ನಾನ್ಯಾಕೆ ಜಗತ್ತಿನ ಕಾವಲು ಕಾಯ್ಲಿ, ನನ್ಗೇನು ಲಾಭ ಅಂತ ಕೇಳ್ತಿದ್ದಾರೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಊರ ಗೌಡ್ರು ತಮ್ಮ ಸ್ಥಾನ ಬಿಟ್ಟು ನನ್ಗೇನು ಬೇಡಪ್ಪ ಅಂತ ಮನೆ ಸೇರ್ಕೊಂಡ್ರೆ ಆ ಕುರ್ಚಿ ಖಾಲಿ ಇರುತ್ತಾ? ಇಲ್ಲ, ಅಲ್ಲಿಗೆ ಮತ್ತೊಬ್ರು ಬಂದು ಕೂರ್ತಾರೆ. ಈಗ ಜಗತ್ತಿನಲ್ಲಿ ಎಕ್ಸಾಕ್ಟ್ ಆಗಿ ನಡೀತಿರೋದು ಅದೇ. ಅಮೆರಿಕ ಯಾವಾಗ ನಾನು ವಿಶ್ವಸಂಸ್ಥೆಗೆ ದುಡ್ಡು ಕೊಡೋದಿಲ್ಲ, ನಾನು ಆ ಒಪ್ಪಂದಕ್ಕೆ ಸಹಿ ಹಾಕಲ್ಲ ಅಂತ ಜಾಗತಿಕ ವೇದಿಕೆಯಿಂದ ಕಾಲ್ ಕೀಳ್ತೋ, ಅಲ್ಲಿ ಒಂದು ದೊಡ್ಡ ಶೂನ್ಯ ಸೃಷ್ಟಿಯಾಯ್ತು. ಆ ಶೂನ್ಯವನ್ನ ತುಂಬೋಕೆ ಚೀನಾ ನಾವಿದ್ದೀವಿ, ಜಗತ್ತಿಗೆ ಲೀಡರ್ ಆಗೋ ಕೆಪಾಸಿಟಿ ನಮ್ಗಿದೆ ಅಂತ ಮುಂದೆ ಬಂದಿದೆ. ಟ್ರಂಪ್ ಏನ್ ಮಾಡಿದ್ರು ನೋಡಿ. ಒಂದು, ಡಬ್ಲ್ಯೂ ಎಚ್ ಒನಿಂದ ಹೊರಗ್ ಬಂದ್ರು. ಅಲ್ಲಿ ನಮ್ ದುಡ್ಡು ವೇಸ್ಟ್ ಆಗ್ತಿದೆ ಅಂದ್ರು. ಇದ್ರಿಂದ ಲಾಭ ಆಗಿದ್ದು ಯಾರ್ಗೆ? ಚೀನಾಗೆ. ಡಬ್ಲ್ಯೂ ಎಚ್ ಒನಲ್ಲಿ ಈಗ ಚೀನಾ ಆಡಿದ್ದೇ ಆಟ. ಎರಡನೇದು, Global climate treaty, Paris agreement ಮೂವತ್ತು ವರ್ಷಗಳಿಂದ ಅಮೆರಿಕ ಇದರಲ್ಲಿ ಬಾಸ್ ಆಗಿತ್ತು. ಆದ್ರೆ ಟ್ರಂಪ್ ಬಂದೋರೆ ಇದ್ರಿಂದ ನಮಗೆ ಲಾಭ ಇಲ್ಲ ಅಂತ ಎಳ್ನೀರು ಬಿಟ್ರು. ಮೂರನೇದು ಯುನೆಸ್ಕೋ ಮತ್ತು ಹ್ಯೂಮನ್ ರೈಟ್ಸ್ ಕೌನ್ಸಿಲ್. ಇಸ್ರೇಲ್ ವಿಚಾರದಲ್ಲಿ ಈ ಸಂಸ್ಥೆಗಳು ಪಕ್ಷಪಾತ ಮಾಡ್ತಿದೆ ಅಂತ ಕಂಪ್ಲೇಂಟ್ ಮಾಡಿ ಟ್ರಂಪ್ ಗಂಟು ಮೂಟೆ ಕಟ್ಕೊಂಡು ಹೊರಬಂದ್ರು. ರೀಸೆಂಟ್ ಆಗಿ ಅಂದ್ರೆ ಜನವರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಟ್ರಂಪ್ ಬರೋಬ್ಬರಿ ಅರವತ್ತಾರು ಅಂತಾರಾಷ್ಟ್ರೀಯ ಸಂಸ್ಥೆಗಳಿಂದ ಅಂದ್ರೆ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್ ಇಂದ ಅಮೆರಿಕವನ್ನ ವಾಪಸ್ ಕರ್ಸ್ಕೊಂಡಿದ್ದಾರೆ. ಇದೇ ಚಾನ್ಸ್ ಅಲ್ವಾ ಚೀನಾಗೆ? ಅಮೆರಿಕ ಬಿಟ್ಟ ಜಾಗಕ್ಕೆಲ್ಲ ಚೀನಾ ಎಂಟ್ರಿ ಕೊಡ್ತಿದೆ, ಫಂಡಿಂಗ್ ಮಾಡ್ತಿದೆ, ತನ್ನ ಸಾಫ್ಟ್ ಪವರ್ ಹೆಚ್ಚಿಸಿಕೊಳ್ತಿದೆ. ಅಮೆರಿಕವೇ ಇಲ್ಲ ಅಂದ್ಮೇಲೆ ಆ ಸಂಸ್ಥೆಗಳಲ್ಲಿ ಚೀನಾನ ಪ್ರಶ್ನೆ ಮಾಡೋರು ಯಾರು? ಅನ್ಕಂಟ್ರೋಲ್ಡ್ ಆಗಿ ಬೆಳೀತಿದೆ ಡ್ರ್ಯಾಗನ್. ಇದಿಷ್ಟೇ ಅಲ್ಲ, ಟ್ರಂಪ್ ತಮ್ಮ ಮೊದಲ ಟರ್ಮ್ನಲ್ಲೇ ಇದಕ್ಕೆ ಅಡಿಪಾಯ ಹಾಕಿದ್ರು. ಒಬಾಮಾ ಕಾಲದಲ್ಲಿ ಚೀನಾನ ಕಟ್ಟಿ ಹಾಕೋಕೆ ಅಂತಾನೆ ಟಿಪಿಪಿ, ಟ್ರಾನ್ಸ್ ಪೆಸಿಫಿಕ್ ಪಾರ್ಟ್ನರ್ಶಿಪ್ ಅನ್ನೋ ಮಾಸ್ಟರ್ ಪ್ಲಾನ್ ರೆಡಿಯಾಗಿತ್ತು. ಆದ್ರೆ ಟ್ರಂಪ್ ಇದು ನಮಗೆ ಬೇಕಿಲ್ಲ ಅಂತ ಅದನ್ನು ರದ್ದು ಮಾಡಿದ್ರು. ಪರಿಣಾಮ ಆ ಗ್ಯಾಪ್ನಲ್ಲಿ ಚೀನಾ ನುಗ್ಗಿ ಆರ್ಸಿಇಪಿ ಅನ್ನೋ ತನ್ನದೇ ಒಪ್ಪಂದ ಮಾಡಿಕೊಂಡು ಏಷ್ಯಾದ ಬಿಸ್ನೆಸ್ ಕಿಂಗ್ ಆಗಿ ಮೆರೀತಿದೆ. ಅಮೆರಿಕ ಬಾಗ್ಲು ಹಾಕಿದ್ರೆ ಚೀನಾ ಕಿಟಕಿ ಅಲ್ಲ, ಮೇನ್ ಗೇಟ್ ಅನ್ನೇ ತೆಗೀತಿದೆ. ಉಲ್ಟಾ ಹೊಡೆದ ಕೆನಡಾ, ಡ್ರ್ಯಾಗನ್ ದೇಶದ ಬಾಗಿಲು ಬಡಿದ ಕಾರ್ನಿ. ಈಗ ಇನ್ನೂ ಇಂಟ್ರೆಸ್ಟಿಂಗ್ ವಿಷಯಕ್ಕೆ ಬರೋಣ. ದೂರದವರನ್ನ ಬಿಡಿ, ಟ್ರಂಪ್ ಪಾಲಿಸಿಯಿಂದ ಅಮೆರಿಕದ ಚಡ್ಡಿ ದೋಸ್ತ್ಗಳು ಕೂಡ ಈಗ ದೂರವಾಗ್ತಿದ್ದಾರೆ. ಅದರಲ್ಲೂ ಅಮೆರಿಕಾಗೆ ಪಕ್ಕದ ಮನೆಯಂತಿರೋ ಕೆನಡಾ ಕೊಟ್ಟಿರೋದು ಬಿಗ್ ಶಾಕ್. ಕೆನಡಾ ಅಂದ್ರೆ ಅಮೆರಿಕಾದ ತಮ್ಮ ಇದ್ದ ಹಾಗೆ. ಅಮೆರಿಕ ಏನ್ ಹೇಳುತ್ತೋ ಅದನ್ನೇ ಕೆನಡಾ ಶಿರಸಾವಹಿಸಿ ಪಾಲಿಸ್ತಿತ್ತು. ಆದ್ರೆ ಈಗ ಕಥೆ ಉಲ್ಟಾ. ರೀಸೆಂಟ್ ಆಗಿ ಕೆನಡಾದ ಪ್ರಧಾನಿ ಮಾರ್ಕ್ ಕಾರ್ನಿ ಚೀನಾಗೆ ಭೇಟಿ ನೀಡಿದ್ರು. ಅಲ್ಲಿಗೆ ಸುಮ್ನೆ ಟೀ ಕುಡಿಯೋಕೆ ಹೋಗಿಲ್ಲ ಅವರು. ಅಲ್ಲೊಂದು ಡೀಲ್ ಆಗಿದೆ. ಅದೇನಂದ್ರೆ, ಇಷ್ಟ್ ದಿನ ಅಮೆರಿಕದ ಒತ್ತಡಕ್ಕೆ ಮಣಿದು ಕೆನಡಾ ಚೀನಾದ ಎಲೆಕ್ಟ್ರಿಕ್ ವಾಹನಗಳ ಮೇಲೆ ಭಾರೀ ಟ್ಯಾಕ್ಸ್ ಹಾಕಿತ್ತು. ಆದ್ರೆ ಈಗ ಕೆನಡಾ ಆ ಟ್ಯಾಕ್ಸ್ ಕಟ್ ಮಾಡಿದೆ. ಚೀನಾದ ಇವಿಗಳಿಗೆ ಕೆನಡಾ ರೆಡ್ ಕಾರ್ಪೆಟ್ ಹಾಕಿದೆ. ಬದಲಿಗೆ ಚೀನಾ ಏನ್ ಮಾಡಿದೆ? ಕೆನಡಾದ ರೈತರು ಬೆಳೆಯೋ ಕ್ಯಾನೋಲಾ ಎಣ್ಣೆ ಕಾಳುಗಳ ಮೇಲಿದ್ದ ಬ್ಯಾನ್ ಅನ್ನ ಚೀನಾ ತೆಗೆದುಹಾಕಿದೆ. ಇದು ಸಣ್ಣ ವಿಷಯ ಅಲ್ಲ ವೀಕ್ಷಕರೇ. ಇಷ್ಟು ದಿನ ಅಮೆರಿಕಾಗೆ ಹೆದರ್ತಿದ್ದ ಕೆನಡಾ ಈಗ ನಾವು ಬದುಕೋಬೇಕು ಅಂದ್ರೆ ಚೀನಾನೇ ಬೆಟರ್ ಅನ್ನೋ ತೀರ್ಮಾನಕ್ಕೆ ಬಂದಿದೆ. ಟ್ರಂಪ್ ಅವರ ಸುಂಕದ ಬೆದರಿಕೆಗೆ ಕೆನಡಾ ಈಗ ತೊಡೆ ತಟ್ಟಿದೆ. ನೀನು ಬಾಗ್ಲು ಮುಚ್ಚಿದ್ರೆ ನಾವು ಚೀನಾ ಕಡೆ ಹೋಗ್ತೀವಿ ಅನ್ನೋ ಸ್ಪಷ್ಟ ಮೆಸೇಜ್ ಇದು. ನಾನು ಕೆನಡಾ ಮೇಲೆ ಶೇಕಡಾ ನೂರು Tariffs ಹಾಕ್ತೀನಿ ಅಂತ ಟ್ರಂಪ್ ಅಬ್ಬರಿಸಿದ್ರು. ಆದ್ರೆ ಕೆನಡಾ ನಿನ್ನ ಬೆದರಿಕೆಗೆ ಬಗ್ಗಲ್ಲ, ಕ್ಷಣಕ್ಕೊಂದು ಹೇಳಿಕೆ ನೀಡೋ ನಿನಗಿಂತ ಆ ಚೀನಾನೇ ವಾಸಿ ಅಂತ ಡಿಸೈಡ್ ಮಾಡಿದ ಹಾಗಿದೆ. ಚೀನಾ ಬಳಿಗೆ ಓಡ್ತಿರೋ ಯುರೋಪ್ ರಾಷ್ಟ್ರಗಳು. ಕೆನಡಾ ಕತೆ ಹೀಗಾದ್ರೆ ಇತ್ತ ಅಮೆರಿಕದ ಪ್ರಾಣ ಸ್ನೇಹಿತರು ಯುರೋಪ್ ದೇಶಗಳ ಕಥೆ ಕೂಡ ಇನ್ನೂ ಜೋರಾಗಿದೆ. ಯುರೋಪ್ಗೆ ಈಗ ಅಮೆರಿಕದ ಮೇಲೆ ನಂಬಿಕೆನೆ ಹೋಗ್ಬಿಟ್ಟಿದೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಬ್ರಿಟನ್ ಮತ್ತು ಜರ್ಮನಿ. ಬ್ರಿಟನ್ನ ಪ್ರಧಾನಿ ಕೀರ್ ಸ್ಟಾರ್ಮರ್ ನಾವು ಚೀನಾದ ಜೊತೆಗಿನ ಸಂಬಂಧವನ್ನ ಸರಿ ಮಾಡ್ಕೋಬೇಕು, ಇದು ಅನಿವಾರ್ಯ ಅಂತ ಹೇಳಿ ಹತ್ರತ್ರ ಎಂಟು ವರ್ಷಗಳ ನಂತರ ಚೀನಾಗೆ ಭೇಟಿ ನೀಡ್ತಿದ್ದಾರೆ. ಟ್ರಂಪ್ ಯಾವಾಗ ಏನ್ ಮಾಡ್ತಾರೆ ಅಂತ ಪ್ರಿಡಿಕ್ಟ್ ಮಾಡಕ್ಕೆ ಆಗಲ್ಲ. ಹೀಗಾಗಿ ಬ್ರಿಟನ್ ನಮ್ಮ ವ್ಯಾಪಾರಕ್ಕೆ ಚೀನಾನೇ ಸೇಫ್ ಅಂತ ಡ್ರ್ಯಾಗನ್ ಕಡೆ ಮುಖ ಮಾಡಿದೆ. ಇನ್ನು ಜರ್ಮನಿಯ ವಿಷಯಕ್ಕೆ ಬನ್ನಿ. ಜರ್ಮನಿ ಅಂದ್ರೆ ಆಟೋಮೊಬೈಲ್ ಕಿಂಗ್.
ಬೆನ್ಸ್, ಆಡಿ, ಬಿಎಂಡಬ್ಲ್ಯೂ ಅಂತ ಕಾರುಗಳ ತವರು. ಆದ್ರೆ ಪಾಪ ಜರ್ಮನಿಯ ಆರ್ಥಿಕತೆ ಈಗ ಕುಸಿತದಲ್ಲಿದೆ. ಈ ಟೈಮ್ನಲ್ಲಿ ಟ್ರಂಪ್ ಏನ್ ಹೇಳ್ತಿದ್ದಾರೆ? ಜರ್ಮನ್ ಕಾರ್ಗಳ ಮೇಲೆ ನಾನು ಟ್ಯಾಕ್ಸ್ ಹಾಕ್ತೀನಿ ಅಂತ ಬೆದರಿಸ್ತಿದ್ದಾರೆ. ಸೊ ಜರ್ಮನಿ ಏನ್ ಮಾಡ್ಬೇಕು? ಹೊಟ್ಟೆಪಾಡು ಮುಖ್ಯ ಅಲ್ವಾ? ಅನಿವಾರ್ಯವಾಗಿ ಚೀನಾದ ಕಡೆ ಮುಖ ಮಾಡಿದೆ. ಜರ್ಮನಿ ಚಾನ್ಸಲರ್ ಫೆಡರಿಕ್ ಮರ್ಸ್ ಕೂಡ ದೊಡ್ಡ ಬಿಸ್ನೆಸ್ ಟೀಮ್ ಜೊತೆ ಚೀನಾಗೆ ಹೋಗೋಕೆ ರೆಡಿಯಾಗಿದ್ದಾರೆ. ಯುರೋಪ್ ಒಕ್ಕೂಟ ಇಯು ಕೂಡ ಈಗ ಚೀನಾ ಕಡೆ ಮುಖ ಮಾಡಿದೆ. ಗಮನಿಸಿ ಸ್ನೇಹಿತರೆ, ಇವರೆಲ್ಲರೂ ಅಮೆರಿಕಾದ ನ್ಯಾಟೋ ಒಕ್ಕೂಟದ ಮಿತ್ರರು. ಭದ್ರತೆಗೆ ಅಮೆರಿಕ ಬೇಕು, ಆದ್ರೆ ಊಟಕ್ಕೆ ಚೀನಾ ಬೇಕು ಅನ್ನೋ ವಿಚಿತ್ರ ಸ್ಥಿತಿಯನ್ನ ಟ್ರಂಪ್ ತಂದಿಟ್ಟಿದ್ದಾರೆ. ಇನ್ನು ಜಪಾನ್ ಕಥೆ ಕೇಳಿ. ಜಪಾನ್ ಅಮೆರಿಕಾದ ಆಪ್ತ ಮಿತ್ರ. ಆದ್ರೂ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಮೆರಿಕಾಗೆ ಜಪಾನ್ ರಫ್ತು ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಇಳಿಕೆಯಾಗಿದೆ. ಅದೇ ಟೈಮ್ನಲ್ಲಿ ಜಪಾನ್ನ ಒಟ್ಟು ರಫ್ತು ಏರಿಕೆಯಾಗಿದೆ. ಹೆಂಗೆ? ಯಾಕಂದ್ರೆ ಜಪಾನ್ ಕೂಡ ಏಷ್ಯಾದ ಬೇರೆ ದೇಶಗಳ ಜೊತೆ ಮತ್ತು ಚೀನಾದ ಜೊತೆ ವ್ಯಾಪಾರ ಹೆಚ್ಚಿಸಿಕೊಂಡಿದೆ. ಅಮೆರಿಕ ತನ್ನ ಮಿತ್ರರ ಕುತ್ತಿಗೆ ಪಟ್ಟಿ ಹಿಡಿದು ಎಳೆದಾಡ್ತಿದ್ರೆ ಚೀನಾ ಅದೇ ಮಿತ್ರರಿಗೆ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡ್ತಿದೆ. ಅಮೆರಿಕದ ಉಪದೇಶ ವರ್ಸಸ್ ಚೀನಾದ ಕೆಲ್ಸ. ಈಗ ನಾಲ್ಕನೇ ಮತ್ತು ಅತಿ ಮುಖ್ಯವಾದ ಭಾಗ ಗ್ಲೋಬಲ್ ಸೌತ್, ಅಂದ್ರೆ ಬಡ ಮತ್ತು ಅಭಿವೃದ್ಧಿ ಹೊಂದುತ್ತಿರೋ ದೇಶಗಳು. ಆಫ್ರಿಕಾ, ಲ್ಯಾಟಿನ್ ಅಮೆರಿಕಾ ಮತ್ತು ಏಷ್ಯಾದ ಎಷ್ಟೋ ದೇಶಗಳಿಗೆ ಅಮೆರಿಕ ಅಂದ್ರೆ ಒಬ್ಬ ಹೆಡ್ ಮಾಸ್ಟರ್ ತರ ಕಾಣುತ್ತೆ. ಯಾಕಂದ್ರೆ ಅಮೆರಿಕಾದವರು ಹೋದ ಕಡೆಯಲ್ಲೆಲ್ಲ ಉಪದೇಶ ಕೊಡ್ತಾರೆ. ನಿಮ್ಮಲ್ಲಿ ಮಾನವ ಹಕ್ಕುಗಳಿಲ್ಲ, ನಿಮ್ಮಲ್ಲಿ ಪ್ರಜಾಪ್ರಭುತ್ವ ಸರಿ ಇಲ್ಲ ಅಂತ ಕ್ಲಾಸ್ ತಗೋತಾರೆ. ಹಾಗ್ ಮಾಡಿ ಹೀಗ್ ಮಾಡಿ ಅಂತ ಮೇಷ್ಟ್ರು ತರ ಪಾಠ ಮಾಡ್ತಾರೆ. ಜೊತೆಗೆ ಕಂಡೀಷನ್ ಹಾಕಿ ಸಾಲ ಕೊಡ್ತಾರೆ. ಆದ್ರೆ ಚೀನಾದ ದಾರಿಯೇ ಬೇರೆ. ಜನ ಉಪದೇಶಕ್ಕೆ ಕರಗಲ್ಲ, ಕಾಸಿಗೆ ಕರಗ್ತಾರೆ ಅಂತ ಅವ್ರಿಗೆ ಚೆನ್ನಾಗ್ ಗೊತ್ತು. ಚೀನಾ ಈ ದೇಶಗಳ ಹತ್ರ ಹೋಗಿ ಫಿಲಾಸಫಿ ಹೇಳಲ್ಲ. ನೋಡಿ, ನಿಮ್ಗೆ ರಸ್ತೆ ಬೇಕಾ, ನಾವು ಕಟ್ತೀವಿ, ಸೇತುವೆ ಬೇಕಾ, ಸಾಲ ಕೊಡ್ತೀವಿ ಅನ್ನತ್ತೆ. ಚೀನಾ ಅಲ್ಲಿ ದೊಡ್ಡ ದೊಡ್ಡ ಬ್ರಿಡ್ಜ್, ಏರ್ಪೋರ್ಟ್, ರೈಲ್ವೆ ಲೈನ್ಗಳನ್ನ ಕಟ್ಟಿಕೊಡ್ತಿದೆ. ಕೆಲವರು ಹೇಳ್ತಿದ್ರು ಚೀನಾದ ಆರ್ಥಿಕತೆ ಬಿದ್ದೋಗಿದೆ, ಅವರ ಬೆಲ್ಟ್ ಅಂಡ್ ರೋಡ್ ಯೋಜನೆ ನಿಂತೋಗಿದೆ ಅಂತ. ಆದ್ರೆ ಎರಡು ಸಾವಿರದ ಇಪ್ಪತ್ತೈದರ ಡೇಟಾ ನೋಡಿದ್ರೆ ತಲೆ ತಿರುಗುತ್ತೆ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದು ಒಂದೇ ವರ್ಷದಲ್ಲಿ ಚೀನಾದ ಬಿಆರ್ಐ ಕೂಡ ಬರೋಬ್ಬರಿ ಎಪ್ಪತ್ತೈದು ಪರ್ಸೆಂಟ್ ಜಾಸ್ತಿಯಾಗಿ ಇನ್ನೂರ ಹದಿಮೂರು ಬಿಲಿಯನ್ ಡಾಲರ್ ದಾಟಿದೆ. ಅದರಲ್ಲೂ ಆಫ್ರಿಕಾದಲ್ಲಂತೂ ಚೀನಾದ ಹೂಡಿಕೆ ಇನ್ನೂರ ಎಂಬತ್ಮೂರು ಪರ್ಸೆಂಟ್ ಏರಿಕೆಯಾಗಿದೆ. ನೈಜೀರಿಯಾದಲ್ಲಿ ಇಪ್ಪತ್ತು ಬಿಲಿಯನ್ ಡಾಲರ್ ಪ್ರಾಜೆಕ್ಟ್, ಕಜಕಿಸ್ತಾನ್ನಲ್ಲಿ ಐದು ಬಿಲಿಯನ್ ಡಾಲರ್ ಪ್ರಾಜೆಕ್ಟ್, ಹೀಗೆ ಚೀನಾ ದುಡ್ಡು ಸುರಿತಿದೆ. ಒಂದ್ ಕಡೆ ಟ್ರಂಪ್ ಫಾರಿನ್ ಏಡ್ ಕಟ್ ಮಾಡ್ತೀನಿ, ದುಡ್ಡು ಕೊಡಲ್ಲ ಅಂತಿದ್ದಾರೆ. ಇನ್ನೊಂದ್ ಕಡೆ ಚೀನಾ ಬನ್ನಿ ರಸ್ತೆ ಕಟ್ಕೊಡ್ತೀವಿ ಅಂತಿದೆ. ಹಸಿದವನ ಮುಂದೆ ಹೋಗಿ ಫಿಲಾಸಫಿ ಹೇಳಿದ್ರೆ ಯಾರಾದ್ರೂ ಕೇಳ್ತಾರಾ? ಅವರಿಗೆ ಬೇಕಾಗಿರೋದು ರೊಟ್ಟಿ ಅಲ್ವಾ? ಹಾಗೇನೆ ಈ ಬಡ ದೇಶಗಳಿಗೆ ಅಮೆರಿಕದ ಉಪದೇಶಕ್ಕಿಂತ ಚೀನಾದ ದುಡ್ಡು ಮುಖ್ಯವಾಗ್ತಿದೆ. ಅಮೆರಿಕದ ಹಿತ್ತಲಿನಲ್ಲೇ ಇರೋ ಪೆರು ದೇಶದಲ್ಲಿ ಚೀನಾ ಒಂದು ಬೃಹತ್ ಬಂದರು ನಿರ್ಮಿಸಿದೆ. ಇದು ಅಮೆರಿಕಾಗೆ ನೇರ ಸವಾಲು. ಆದ್ರೂ ಅಮೆರಿಕ ಏನೂ ಮಾಡೋಕೆ ಆಗ್ತಿಲ್ಲ.
ಕೈ ಕಟ್ಕೊಂಡು ಕೂತಿದೆ. ಡಾಲರ್ಗೆ ಟ್ರಂಪ್ ಕುತ್ತು, ಯುವಾನ್ಗೆ ಬಲ. ಅಮೆರಿಕದ ಪಾಯಿಂಟ್ CurrencyWar. ಅಮೆರಿಕದ ಸೂಪರ್ ಪವರ್ ಇರೋದೇ ಅದರ ಡಾಲರ್ ಮೇಲೆ. ಆದ್ರೆ ಟ್ರಂಪ್ ಆ ಡಾಲರ್ ಅನ್ನೇ ಈಗ ಆಯುಧ ತರ ಬಳಸ್ತಿದ್ದಾರೆ. ಟ್ರಂಪ್ ಏನ್ ಹೇಳಿದ್ರು ಗೊತ್ತಾ? ಯಾರಾದ್ರೂ ಡಾಲರ್ ಬಿಟ್ಟು ಬೇರೆ ಕರೆನ್ಸಿ ಬಳಸಿದ್ರೆ ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಹಾಕ್ತೀನಿ ಅಂತ ಬೆದರಿಕೆ ಹಾಕಿದ್ರು. ಬ್ರಿಕ್ಸ್ ದೇಶಗಳಿಗೆ ಇದು ನೇರ ಸವಾಲು. ಆದ್ರೆ ಈ ಬೆದರಿಕೆ ವರ್ಕೌಟ್ ಆಗ್ತಿದ್ಯಾ? ಇಲ್ಲ, ಉಲ್ಟಾ ಆಗ್ತಿದೆ. ನೀವು ಎಷ್ಟು ಜೋರಾಗಿ ಹಿಡಿಯೋಕ್ ಹೋಗ್ತೀರೋ ಅಷ್ಟೇ ವೇಗವಾಗಿ ಅದು ಕೈಯಿಂದ ಜಾರುತ್ತೆ. ರಷ್ಯಾ ಮತ್ತು ಚೀನಾ ಈಗಾಗಲೇ ತಮ್ಮ ವ್ಯಾಪಾರದಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಸ್ವಂತ ಕರೆನ್ಸಿಯನ್ನೇ ಬಳಸ್ತಿವೆ. ಬ್ರೆಜಿಲ್ ಮತ್ತು ಇಂಡಿಯಾ ಕೂಡ ಟ್ರಂಪ್ ಬೆದರಿಕೆಗೆ ಜಗ್ಗಿಲ್ಲ. ಟ್ರಂಪ್ ಅವರ ಈ ನಡೆ ಎಂಥ ಭಯ ಹುಟ್ಟಿಸಿದೆ ಅಂದ್ರೆ ಸೌದಿ ಅರೇಬಿಯಾದಂಥ ದೇಶಗಳು ಕೂಡ ನಾವ್ಯಾಕೆ ರಿಸ್ಕ್ ತಗೋಬೇಕು, ಚೀನಾ ಜೊತೆ ಯುವಾನ್ನಲ್ಲೇ ವ್ಯಾಪಾರ ಮಾಡೋಣ ಅಂತ ಯೋಚಿಸ್ತಿವೆ. ಸ್ವಿಫ್ಟ್ ಡೇಟಾ ಪ್ರಕಾರ ಅಂತಾರಾಷ್ಟ್ರೀಯ ಪೇಮೆಂಟ್ಸ್ನಲ್ಲಿ ಚೀನಾದ ಯುವಾನ್ ಬಳಕೆ ನಿಧಾನವಾಗಿ ಏರ್ತಿದೆ. ಟ್ರಂಪ್ ಡಾಲರ್ ಉಳ್ಸೋಕ್ ಹೋಗಿ ಜನರಿಗೆ ಡಾಲರ್ ಮೇಲೆ ಇದ್ದ ನಂಬಿಕೆನೇ ಹೋಗ್ಲಾಡಿಸ್ತಿದ್ದಾರೆ. ಇದು ದೀರ್ಘಕಾಲದಲ್ಲಿ ಚೀನಾದ ಕರೆನ್ಸಿ ಸ್ಟ್ರಾಂಗ್ ಆಗೋಕೆ ರೆಡ್ ಕಾರ್ಪೆಟ್ ಹಾಕಿಕೊಟ್ಟಂಗೆ ಅಲ್ವಾ? ಅಮೆರಿಕಾದಲ್ಲಿ ಗಲಾಟೆ, ಚೀನಾದಲ್ಲಿ ನೆಮ್ಮದಿ. ಲಾಸ್ಟ್ ಆಗಿ ಒಂದು ಇಂಟ್ರೆಸ್ಟಿಂಗ್ ಸೈಕಾಲಜಿಕಲ್ ಗೇಮ್ ಬಗ್ಗೆ ಹೇಳ್ತೀನಿ. ಚೀನಾ ತನ್ನ ಜನರಿಗೆ ಮತ್ತು ಪ್ರಪಂಚಕ್ಕೆ ಏನಂತ ಬಿಂಬಿಸ್ತಿದೆ ಗೊತ್ತಾ? ನೋಡಿ, ಅಮೆರಿಕದಲ್ಲಿ ಎಲೆಕ್ಷನ್ ಆದ್ರೆ ಗಲಾಟೆ ಆಗತ್ತೆ, ಕ್ಯಾಪಿಟಲ್ ಮೇಲೆ ದಾಳಿ ಆಗತ್ತೆ, ಅಲ್ಲಿ ಅಸ್ಥಿರತೆ ಇದೆ. ಆದ್ರೆ ಚೀನಾದಲ್ಲಿ ನೋಡಿ, ಇಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಇದೆ, ಇಲ್ಲಿ ಸ್ಟೆಬಿಲಿಟಿ ಇದೆ, ಗಲಾಟೆ ಇಲ್ಲ ಅಂತ ಚೀನಾ ಮಾರ್ಕೆಟಿಂಗ್ ಮಾಡ್ತಿದೆ. ಚೀನಾದ ಸೋಷಿಯಲ್ ಮೀಡಿಯಾದಲ್ಲಿ ರೀಸೆಂಟ್ ಆಗಿ the kill line ಅನ್ನೋ ಪದ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅಂದ್ರೆ ಅಮೆರಿಕಾದಲ್ಲಿ ನೀವು ಎಷ್ಟೇ ಶ್ರೀಮಂತರಾಗಿರಿ, ಒಂದು ಸಣ್ಣ ಎಡವಟ್ಟು ಆದ್ರೆ, ಒಂದು ಹೆಲ್ತ್ ಪ್ರಾಬ್ಲಮ್ ಆದ್ರೆ ನೀವು ರೋಡಿಗೆ ಬರ್ತೀರಾ. ಆದ್ರೆ ಚೀನಾದಲ್ಲಿ ಹಂಗಲ್ಲ, ಸರ್ಕಾರ ನಿಮ್ಮನ್ನ ಕಾಪಾಡುತ್ತೆ ಅನ್ನೋ ನರೇಟಿವ್ ಅನ್ನ ಚೀನಾ ಸ್ಪ್ರೆಡ್ ಮಾಡ್ತಿದೆ. ಟ್ರಂಪ್ ಅವರ ಕಾಲದಲ್ಲಿ ಅಮೆರಿಕಾದಲ್ಲಿ ನಡೆಯೋ ಆಂತರಿಕ ಕಚ್ಚಾಟಗಳು, ಧ್ರುವೀಕರಣ ಚೀನಾದ ಈ ಪ್ರಚಾರಕ್ಕೆ ತುಪ್ಪ ಸುರಿದ ಹಾಗೆ ಆಗ್ತಿದೆ. ಜಗತ್ತಿಗೆ ಚೀನಾ ಹೇಳ್ತಿದೆ, ನೋಡಿ, ಡೆಮಾಕ್ರಸಿ ಅಂದ್ರೆ ಗಲಾಟೆ, ನಮ್ಮದು ನಿರಂಕುಶ ಪ್ರಭುತ್ವವಾದ್ರೂ ನೆಮ್ಮದಿ ಇದೆ ಅಂತ. ಇತಿಹಾಸ ಬದಲಿಸುತ್ತಾ ಟ್ರಂಪ್ ನಿರ್ಧಾರಗಳು. ಸೊ ಅಂತಿಮವಾಗಿ ಹೇಳೋದಾದ್ರೆ DonaldTrump ಅಮೆರಿಕವನ್ನ ರಕ್ಷಣೆ ಮಾಡ್ತೀನಿ ಅಂತ ಹೊರಟು ಅಮೆರಿಕವನ್ನ ಒಂಟಿ ಮಾಡ್ತಿದ್ದಾರೆ. ಮಿತ್ರರನ್ನ ಮಿತ್ರರ ತರ ನೋಡ್ಲಿಲ್ಲ ಅಂದ್ರೆ ನಿಮ್ಮ ಸಹವಾಸನೇ ಬೇಡ ಅಂತ ಯುರೋಪ್, ಕೆನಡಾ ಮುಖ ತಿರುಗಿಸ್ಕೊಂಡು ಹೋಗ್ತಿದ್ದಾರೆ. ಟ್ರಂಪ್ ಮೇಲಿನ ಕೋಪಕ್ಕೆ ಇಡೀ ಪ್ರಪಂಚ ಈಗ ಚೀನಾದ ಅನಿವಾರ್ಯ ಮಡಿಲಿಗೆ ಜಾರ್ತಿದೆ. ಇದು ನಿಜಕ್ಕೂ ವಿಪರ್ಯಾಸ. ವಾಷಿಂಗ್ಟನ್ನಲ್ಲಿ Trump make America great again ಅಂತ ಘೋಷಣೆ ಕೂಗ್ತಿದ್ರೆ, ಇತ್ತ ಬೀಜಿಂಗ್ನಲ್ಲಿ ಚೀನಾ ಅಧ್ಯಕ್ಷರು ಮುಗುಳ್ನಗ್ತಾ ಇದನ್ನೇ ತಮಗೆ ಲಾಭ ಮಾಡ್ಕೊಳ್ತಿದ್ದಾರೆ. ಸುಂಕ ಹಾಕಿ ಎಲ್ಲವನ್ನ ಸರಿ ಮಾಡ್ತೀನಿ ಅನ್ನೋ ಟ್ರಂಪ್ ತಮ್ಮ ಕಾಲ ಮೇಲೆ ತಾವೇ ಕಲ್ಲು ಹಾಕಿಕೊಳ್ತಿದ್ದಾರೆ. ಇತಿಹಾಸದಲ್ಲಿ ಮುಂದೊಂದಿನ ಇಪ್ಪತ್ತೊಂದನೇ ಶತಮಾನ ಚೀನಾದ ಶತಮಾನವಾಯಿತು ಅಂತ ಯಾರಾದ್ರೂ ಬರೆದ್ರೆ ಅದಕ್ಕೆ ಮುಖ್ಯ ಕಾರಣ ಚೀನಾದ ಅಧ್ಯಕ್ಷರಲ್ಲ, ಬದಲಾಗಿ ಅಮೆರಿಕಾದ ಅಧ್ಯಕ್ಷ DonaldTrump ಅವರ ಈ ಐಸೋಲೇಷನ್ ಪಾಲಿಸಿಗಳೇ ಕಾರಣ ಅಂತ ಬರೆದ್ರೂ ಅಚ್ಚರಿಯಿಲ್ಲ. ಇದಾಗಿತ್ತು ಟ್ರಂಪ್ ಪಾಲಿಸಿಗಳು ಹೇಗೆ ಅಮೆರಿಕಾಗೆ ಮುಳುವಾಗ್ತಿದೆ ಮತ್ತು ತನ್ನ ವೈರಿ ಚೀನಾಗೆ ಲಾಭ ಮಾಡಿಕೊಡ್ತಿದೆ ಅನ್ನೋದರ ಕಂಪ್ಲೀಟ್ ಅನಾಲಿಸಿಸ್. ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಟ್ರಂಪ್ ಮಾಡ್ತಿರೋದು ಸರಿನಾ ಅಥವಾ ಇದು ಅಮೆರಿಕಾದ ಅವನತಿಗೆ ನಾಂದಿನಾ? ಕಮೆಂಟ್ ಮಾಡಿ ತಿಳಿಸಿ. ಇದು ಇವತ್ತಿನ ವಿಶೇಷ. ನೋಡ್ತಾ ಇರಿ MasthMagaa.